ಇದೆಲ್ಲದರ ನಡುವೆ ಇವತ್ತು DK Shivakumar ಅವರು ಖುದ್ದು KN Rajanna ಅವರನ್ನ ಭೇಟಿ ಮಾಡ್ತಾರೆ. ಹೂವನ್ನ ಕೊಟ್ಟು ಅವರನ್ನ ವಿಶ್ವಾಸಕ್ಕೆ ಪಡೆಯುವಂತ ಕೆಲಸವನ್ನ ಮಾಡ್ತಾರೆ. ಏನಿದ್ರ ಅಜೆಂಡಾ? ರಿಪೋರ್ಟ್ ನೋಡಿ.
ಸಿಎಂ ಆಪ್ತರಿಗೆ ದಾಳ ಹಾಕಿದ್ರ ಟ್ರಬಲ್ ಶೂಟರ್. ಮಾಜಿ ಸಚಿವ ರಾಜಣ್ಣ ಭೇಟಿಯಾದ DK Shivakumar. ಸಿಎಂ ಕುರ್ಚಿ ಕಾಳಗದ ಸುತ್ತ 108 ಬೆಳವಣಿಗೆಗಳು ನಡೀತಾ ಇವೆ. ದೆಹಲಿಗೆ ಹೋಗೋಕೆ DK Shivakumar ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದಾರೆ. ಸಿಎಂ ಆಪ್ತ ಬಣದ ಶಾಸಕರು ಸಚಿವರ ಮನವೊಲಿಕೆಗೆ ಸ್ಕೆಚ್ ಹಾಕಿದ್ದಾರೆ. Satish Jarkiholi, MB Patil, KJ George ಬೆನ್ನಲ್ಲೇ ಮಾಜಿ ಸಚಿವ KN Rajanna ಭೇಟಿ ಮಾಡಿದ್ದಾರೆ. ಡಿಕೆಶಿ ಅಂದ್ರೆ ಬೆಂಕಿ ಉಗುಳುತ್ತಾ ಇದ್ದ ರಾಜಣ್ಣ ಭೇಟಿ ಮಾಡಿದ್ದಾಗಿದೆ. ಇಬ್ಬರು ನಾಯಕರು ನಗ್ನಗ್ತಾ ಫೋಟೋಗೆ ಪೋಸ್ ಕೊಟ್ಟಿದ್ದೂ ಆಗಿದೆ. ಮುಂದಿನ ವಾರ ದೆಹಲಿ ಹೊರಟಿರೋ ಡಿಕೆಶಿ ಸಿಎಂ ಬಣದ ಮನ ಗೆಲ್ಲೋಕೆ ನಿಂತಂತೆ ಕಾಣ್ತಾ ಇದೆ. ಅದೇ ಟೋನ್ನಲ್ಲಿ ಡಿಸಿಎಂ ಡೈಲಾಗ್ ಬಿಟ್ಟಿದ್ದಾರೆ. ಸಿದ್ದರಾಮಯ್ಯಗಿಂತ ನನಗೆ ರಾಜಣ್ಣ ಹೆಚ್ಚು ಆಪ್ತರು.
ನನಗೆ ಎಷ್ಟು ಆಪ್ತ ಅಂತ ನಿಮ್ಗೆ ಗೊತ್ತಿದ್ಯಾ? ಸಿಎಂ ಅವ್ರಿಗೂ ಸಂಬಂಧನೇ ಇಲ್ಲ. ನಾನು ಅವನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಮಾಡಿದ್ದೆ SM Krishna government ಅಲ್ಲಿ. ಅವರು ಜನತಾ ಪಾರ್ಟಿಲಿ ಇದ್ರು, ಸಿಎಂ ದಳದಲ್ಲಿದ್ರು. ನಾನು ಕಾಂಗ್ರೆಸ್ ಅಲ್ಲಿ, ನಾನು ಅವನ್ನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಮಾಡಿದೀನಿ ಅಂತ ರಾಜಣ್ಣ ಗೊತ್ತಿ ಕೇಳಿ ಅವರು ಹೇಳ್ತಾರೆ. ಈಗ ಸಿಎಂ ಅವ್ರಿಗೆ ಆಪ್ತ ಎಂತದ್ದು? ನನಗೂ ಆಪ್ತರೆ, ಯಾರು ಆಪ್ತರಿಲ್ಲ? ನಾನು ಸಿಎಂ ಆಪ್ತರಲ್ವಾ? ನಾವಿಬ್ರು ಬ್ರದರ್ಸ್ ತರ ಇಲ್ಲಿ ಕೆಲಸ ಮಾಡ್ತಲ್ವಾ?
ನಾನು ಈಗಲೂ ಸಿದ್ದರಾಮಯ್ಯ ಪರ.
ಹೈಕಮಾಂಡ್ ಸಿದ್ದರಾಮಯ್ಯನವರು ಹೇಳಿದಾರಲ್ಲ, ಪದೇ ಪದೇ ಹೇಳಿದಾರೆ, ನಾನು ಮುಖ್ಯಮಂತ್ರಿ ಇರ್ತೀನಿ, ಎಲ್ಲಿನವರೆಗೂ ಹೈಕಮಾಂಡ್ ಅವ್ರು ಇರಕ್ಕೆ ಹೇಳ್ತಾರೆ ಅಲ್ಲಿವರೆಗೂ ಇರ್ತೀನಿ ಅಂತ. ಸೇಮ್ ಸೇಮ್ ಸ್ಟೇಟ್, ಈಗಲೂ ಅದೇ ಸ್ಟೇಟ್. ನಾನು ಇವಾಗಲೂ ಸಿದ್ದರಾಮಯ್ಯನವ್ರ ಪರನೇ.
DK Shivakumar ಅಷ್ಟೇ ಪ್ರಯತ್ನ ಮಾಡಿದ್ರು.
ಅವ್ರು ಏನೇ ಪ್ರಯತ್ನ ಮಾಡಿ, ನಾನು ಹೇಳಿದ್ದೀನಲ್ಲ, ಏನೆಲ್ಲ ಹಿಂದೆ ಹೇಳಿದ್ದೀನಿ, ಆ ಎಲ್ಲಾ ಸ್ಟೇಟ್ಮೆಂಟ್ಗೂ even today I stand by that, there is no change.
High command entry ಆದರೆ ಪರಿಸ್ಥಿತಿ ತಿಳಿ.
ಹೈಕಮಾಂಡ್ ಹಿರಿಯ ನಾಯಕರ ಸಲಹೆ ಪಡಿತಾ ಅಲ್ವಾ ತಮ್ಮನ್ನು ಸೇರಿದಂತೆ? ಯಾಕಂದ್ರೆ ತಾವು ಕೂಡ
ನೋಡಿ, ಅವ್ರಿಗೆ ಗೊತ್ತಿದೆ ಹೈಕಮಾಂಡ್ನವ್ರಿಗೆ ಇಂಥದ್ದು ಎಷ್ಟು ನೋಡಿದಾರೆ ಅವರು. ಇದೆಲ್ಲ ಅವರಿಗೆ ಬಹಳ ಸುಲಭ, ಒಂದು ಕ್ಷಣಾರ್ಧದಲ್ಲಿ ಇಂಥದ್ನೆಲ್ಲ ತಿಳಿ ಮಾಡ್ತಾರೆ ಅವರು. ಒಂದು ಹೇಳಿಕೆ ಹೈಕಮಾಂಡ್ ಇಂದ ಬಂದ್ರೆ ಎಲ್ಲವೂ ತಿಳಿ ಆಗ್ತದೆ. ಅದು ಅವರು ಅದು ಯಾವ ಸಂದರ್ಭದಲ್ಲಿ ಹೇಳಬೇಕು ಅದನ್ನು ಹೇಳ್ತಾರೆ ಅವರು, ಅದು ಗಮನಿಸ್ತಾರೆ ಅವರು.
ಹೈಕಮಾಂಡ್ ಬಾಗಿಲು ತಟ್ಟುವ ಮೊದಲು DK Shivakumar ಮನವೊಲಿಕೆ ಮಂತ್ರ ಜಪಿಸ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೋ ಕಾದ್ ನೋಡಬೇಕಾಗಿದೆ. Bureau report, Republic Kannada.
ಇದೆಲ್ಲದರ ನಡುವೆ ಇವತ್ತು DK Shivakumar ಅವರು ಖುದ್ದು KN Rajanna ಅವರನ್ನ ಭೇಟಿ ಮಾಡ್ತಾರೆ. ಹೂವನ್ನ ಕೊಟ್ಟು ಅವರನ್ನ ವಿಶ್ವಾಸಕ್ಕೆ ಪಡೆಯುವಂತ ಕೆಲಸವನ್ನ ಮಾಡ್ತಾರೆ. ಏನಿದ್ರ ಅಜೆಂಡಾ? ರಿಪೋರ್ಟ್ ನೋಡಿ.
ಸಿಎಂ ಆಪ್ತರಿಗೆ ದಾಳ ಹಾಕಿದ್ರ ಟ್ರಬಲ್ ಶೂಟರ್. ಮಾಜಿ ಸಚಿವ ರಾಜಣ್ಣ ಭೇಟಿಯಾದ DK Shivakumar. ಸಿಎಂ ಕುರ್ಚಿ ಕಾಳಗದ ಸುತ್ತ 108 ಬೆಳವಣಿಗೆಗಳು ನಡೀತಾ ಇವೆ. ದೆಹಲಿಗೆ ಹೋಗೋಕೆ DK Shivakumar ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದಾರೆ. ಸಿಎಂ ಆಪ್ತ ಬಣದ ಶಾಸಕರು ಸಚಿವರ ಮನವೊಲಿಕೆಗೆ ಸ್ಕೆಚ್ ಹಾಕಿದ್ದಾರೆ. Satish Jarkiholi, MB Patil, KJ George ಬೆನ್ನಲ್ಲೇ ಮಾಜಿ ಸಚಿವ KN Rajanna ಭೇಟಿ ಮಾಡಿದ್ದಾರೆ. ಡಿಕೆಶಿ ಅಂದ್ರೆ ಬೆಂಕಿ ಉಗುಳುತ್ತಾ ಇದ್ದ ರಾಜಣ್ಣ ಭೇಟಿ ಮಾಡಿದ್ದಾಗಿದೆ. ಇಬ್ಬರು ನಾಯಕರು ನಗ್ನಗ್ತಾ ಫೋಟೋಗೆ ಪೋಸ್ ಕೊಟ್ಟಿದ್ದೂ ಆಗಿದೆ. ಮುಂದಿನ ವಾರ ದೆಹಲಿ ಹೊರಟಿರೋ ಡಿಕೆಶಿ ಸಿಎಂ ಬಣದ ಮನ ಗೆಲ್ಲೋಕೆ ನಿಂತಂತೆ ಕಾಣ್ತಾ ಇದೆ. ಅದೇ ಟೋನ್ನಲ್ಲಿ ಡಿಸಿಎಂ ಡೈಲಾಗ್ ಬಿಟ್ಟಿದ್ದಾರೆ. ಸಿದ್ದರಾಮಯ್ಯಗಿಂತ ನನಗೆ ರಾಜಣ್ಣ ಹೆಚ್ಚು ಆಪ್ತರು.
ನನಗೆ ಎಷ್ಟು ಆಪ್ತ ಅಂತ ನಿಮ್ಗೆ ಗೊತ್ತಿದ್ಯಾ? ಸಿಎಂ ಅವ್ರಿಗೂ ಸಂಬಂಧನೇ ಇಲ್ಲ. ನಾನು ಅವನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಮಾಡಿದ್ದೀನಿ SM Krishna government ಅಲ್ಲಿ. ಅವರು ಜನತಾ ಪಾರ್ಟಿಲಿ ಇದ್ರು, ಸಿಎಂ ದಳದಲ್ಲಿದ್ರು. ನಾನು ಕಾಂಗ್ರೆಸ್ ಅಲ್ಲಿ, ನಾನು ಅವನ್ನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಮಾಡಿದೀನಿ ಅಂತ ರಾಜಣ್ಣ ಗೊತ್ತಿ ಕೇಳಿ ಅವರು ಹೇಳ್ತಾರೆ. ಈಗ ಸಿಎಂ ಅವ್ರಿಗೆ ಆಪ್ತ ಎಂತದ್ದು? ನನಗೂ ಆಪ್ತರೆ, ಯಾರು ಆಪ್ತರಿಲ್ಲ? ನಾನು ಸಿಎಂ ಆಪ್ತರಲ್ವಾ? ನಾವಿಬ್ರು ಬ್ರದರ್ಸ್ ತರ ಇಲ್ಲಿ ಕೆಲಸ ಮಾಡ್ತಲ್ವಾ?
ನಾನು ಈಗಲೂ ಸಿದ್ದರಾಮಯ್ಯ ಪರ.
ಹೈಕಮಾಂಡ್ ಸಿದ್ದರಾಮಯ್ಯನವರು ಹೇಳಿದಾರಲ್ಲ, ಪದೇ ಪದೇ ಹೇಳಿದಾರೆ, ನಾನು ಮುಖ್ಯಮಂತ್ರಿ ಇರ್ತೀನಿ, ಎಲ್ಲಿನವರೆಗೂ ಹೈಕಮಾಂಡ್ನವ್ರು ಇರಕ್ಕೆ ಹೇಳ್ತಾರೆ ಅಲ್ಲಿವರೆಗೂ ಇರ್ತೀನಿ ಅಂತ. ಸೇಮ್ ಸೇಮ್ ಸ್ಟೇಟ್ ಈಗಲೂ ಅದೇ ಸ್ಟೇಟ್. ನಾನು ಇವಾಗಲೂ ಸಿದ್ದರಾಮಯ್ಯನವ್ರ ಪರನೇ.
DK Shivakumar ಅಷ್ಟೇ ಪ್ರಯತ್ನ ಮಾಡಿದ್ರು.
ಅವ್ರು ಏನೇ ಪ್ರಯತ್ನ ಮಾಡಿ, ನಾನು ಹೇಳಿದ್ದೀನಲ್ಲ, ಏನೆಲ್ಲ ಹಿಂದೆ ಹೇಳಿದ್ದೀನಿ, ಆ ಎಲ್ಲಾ ಸ್ಟೇಟ್ಮೆಂಟ್ಗೂ even today I stand by that, there is no change.
High command entry ಆದರೆ ಪರಿಸ್ಥಿತಿ ತಿಳಿ.
ಹೈಕಮಾಂಡ್ ಹಿರಿಯ ನಾಯಕರ ಸಲಹೆ ಪಡಿತೆ ಅಲ್ವಾ ತಮ್ಮನ್ನು ಸೇರಿದಂತೆ? ಯಾಕಂದ್ರೆ ತಾವು ಕೂಡ
ನೋಡಿ, ಅವ್ರಿಗೆ ಗೊತ್ತಿದೆ ಹೈಕಮಾಂಡ್ನವ್ರಿಗೆ ಇಂಥದ್ದು ಎಷ್ಟು ನೋಡಿದಾರೆ ಅವರು. ಇದೆಲ್ಲ ಅವರಿಗೆ ಬಹಳ ಸುಲಭ. ಒಂದು ಕ್ಷಣಾರ್ಧದಲ್ಲಿ ಇಂಥದ್ನೆಲ್ಲ ತಿಳಿ ಮಾಡ್ತಾರೆ ಅವರು. ಒಂದು ಹೇಳಿಕೆ ಹೈಕಮಾಂಡ್ ಇಂದ ಬಂದ್ರೆ ಎಲ್ಲವೂ ತಿಳಿ ಆಗ್ತದೆ. ಅದು ಅವರು ಅದು ಯಾವ ಸಂದರ್ಭದಲ್ಲಿ ಹೇಳಬೇಕು ಅದನ್ನು ಹೇಳ್ತಾರೆ ಅವರು, ಅದು ಗಮನಿಸ್ತಾರೆ ಅವರು.
ಹೈಕಮಾಂಡ್ ಬಾಗಿಲು ತಟ್ಟುವ ಮೊದಲು DK Shivakumar ಮನವೊಲಿಕೆ ಮಂತ್ರ ಜಪಿಸ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೋ ಕಾದ್ ನೋಡಬೇಕಾಗಿದೆ. Bureau report, Republic Kannada.
ಇದೆಲ್ಲದರ ನಡುವೆ ಇವತ್ತು DK Shivakumar ಅವರು ಖುದ್ದು KN Rajanna ಅವರನ್ನ ಭೇಟಿ ಮಾಡ್ತಾರೆ. ಹೂವನ್ನ ಕೊಟ್ಟು ಅವರನ್ನ ವಿಶ್ವಾಸಕ್ಕೆ ಪಡೆಯುವಂತ ಕೆಲಸವನ್ನ ಮಾಡ್ತಾರೆ. ಏನಿದ್ರ ಅಜೆಂಡಾ? ರಿಪೋರ್ಟ್ ನೋಡಿ.
ಸಿಎಂ ಆಪ್ತರಿಗೆ ದಾಳ ಹಾಕಿದ್ರ ಟ್ರಬಲ್ ಶೂಟರ್. ಮಾಜಿ ಸಚಿವ ರಾಜಣ್ಣ ಭೇಟಿಯಾದ DK Shivakumar. ಸಿಎಂ ಕುರ್ಚಿ ಕಾಳಗದ ಸುತ್ತ 108 ಬೆಳವಣಿಗೆಗಳು ನಡೀತಾ ಇವೆ. ದೆಹಲಿಗೆ ಹೋಗೋಕೆ DK Shivakumar ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದಾರೆ. ಸಿಎಂ ಆಪ್ತ ಬಣದ ಶಾಸಕರು ಸಚಿವರ ಮನವೊಲಿಕೆಗೆ ಸ್ಕೆಚ್ ಹಾಕಿದ್ದಾರೆ. Satish Jarkiholi, MB Patil, KJ George ಬೆನ್ನಲ್ಲೇ ಮಾಜಿ ಸಚಿವ KN Rajanna ಭೇಟಿ ಮಾಡಿದ್ದಾರೆ. ಡಿಕೆಶಿ ಅಂದ್ರೆ ಬೆಂಕಿ ಉಗುಳುತ್ತಾ ಇದ್ದ ರಾಜಣ್ಣ ಭೇಟಿ ಮಾಡಿದ್ದಾಗಿದೆ. ಇಬ್ಬರು ನಾಯಕರು ನಗ್ನಗ್ತಾ ಫೋಟೋಗೆ ಪೋಸ್ ಕೊಟ್ಟಿದ್ದೂ ಆಗಿದೆ. ಮುಂದಿನ ವಾರ ದೆಹಲಿ ಹೊರಟಿರೋ ಡಿಕೆಶಿ ಸಿಎಂ ಬಣದ ಮನ ಗೆಲ್ಲೋಕೆ ನಿಂತಂತೆ ಕಾಣ್ತಾ ಇದೆ. ಅದೇ ಟೋನ್ನಲ್ಲಿ ಡಿಸಿಎಂ ಡೈಲಾಗ್ ಬಿಟ್ಟಿದ್ದಾರೆ. ಸಿದ್ದರಾಮಯ್ಯಗಿಂತ ನನಗೆ ರಾಜಣ್ಣ ಹೆಚ್ಚು ಆಪ್ತರು.
ನನಗೆ ಎಷ್ಟು ಆಪ್ತ ಅಂತ ನಿಮ್ಗೆ ಗೊತ್ತಿದ್ಯಾ? ಸಿಎಂ ಅವ್ರಿಗೂ ಸಂಬಂಧನೇ ಇಲ್ಲ. ನಾನು ಅವನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಮಾಡಿದ್ದೀನಿ SM Krishna government ಅಲ್ಲಿ. ಅವರು ಜನತಾ ಪಾರ್ಟಿಲಿ ಇದ್ರು, ಸಿಎಂ ದಳದಲ್ಲಿದ್ರು. ನಾನು ಕಾಂಗ್ರೆಸ್ ಅಲ್ಲಿ, ನಾನು ಅವನ್ನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಮಾಡಿದೀನಿ ಅಂತ ರಾಜಣ್ಣ ಗೊತ್ತಿ ಕೇಳಿ ಅವರು ಹೇಳ್ತಾರೆ. ಈಗ ಸಿಎಂ ಅವ್ರಿಗೆ ಆಪ್ತ ಎಂತದ್ದು? ನನಗೂ ಆಪ್ತರೆ, ಯಾರು ಆಪ್ತರಿಲ್ಲ? ನಾನು ಸಿಎಂ ಆಪ್ತರಲ್ವಾ? ನಾವಿಬ್ರು ಬ್ರದರ್ಸ್ ತರ ಇಲ್ಲಿ ಕೆಲಸ ಮಾಡ್ತಲ್ವಾ?
ನಾನು ಈಗಲೂ ಸಿದ್ದರಾಮಯ್ಯ ಪರ.
ಹೈಕಮಾಂಡ್ ಸಿದ್ದರಾಮಯ್ಯನವರು ಹೇಳಿದಾರಲ್ಲ, ಪದೇ ಪದೇ ಹೇಳಿದಾರೆ, ನಾನು ಮುಖ್ಯಮಂತ್ರಿ ಇರ್ತೀನಿ, ಎಲ್ಲಿನವರೆಗೂ ಹೈಕಮಾಂಡ್ನವ್ರು ಇರಕ್ಕೆ ಹೇಳ್ತಾರೆ ಅಲ್ಲಿವರೆಗೂ ಇರ್ತೀನಿ ಅಂತ. ಸೇಮ್ ಸೇಮ್ ಸ್ಟ್ಯಾಂಡ್ ಈಗಲೂ ಅದೇ ಸ್ಟ್ಯಾಂಡ್. ನಾನು ಇವಾಗಲೂ ಸಿದ್ದರಾಮಯ್ಯನವ್ರ ಪರನೇ.
DK Shivakumar ಅಷ್ಟೇ ಪ್ರಯತ್ನ ಮಾಡಿದ್ರು.
ಅವ್ರು ಏನೇ ಪ್ರಯತ್ನ ಮಾಡಿ, ನಾನು ಹೇಳಿದ್ದೀನಲ್ಲ, ಏನೆಲ್ಲ ಹಿಂದೆ ಹೇಳಿದ್ದೀನಿ, ಆ ಎಲ್ಲಾ ಸ್ಟೇಟ್ಮೆಂಟ್ಗೂ even today I stand by that, there is no change.
High command entry ಆದರೆ ಪರಿಸ್ಥಿತಿ ತಿಳಿ.
ಹೈಕಮಾಂಡ್ ಹಿರಿಯ ನಾಯಕರ ಸಲಹೆ ಪಡಿತೆ ಅಲ್ವಾ ತಮ್ಮನ್ನು ಸೇರಿದಂತೆ? ಯಾಕಂದ್ರೆ ತಾವು ಕೂಡ
ನೋಡಿ, ಅವ್ರಿಗೆ ಗೊತ್ತಿದೆ ಹೈಕಮಾಂಡ್ನವ್ರಿಗೆ ಇಂಥದ್ದು ಎಷ್ಟು ನೋಡಿದಾರೆ ಅವರು. ಇದೆಲ್ಲ ಅವರಿಗೆ ಬಹಳ ಸುಲಭ. ಒಂದು ಕ್ಷಣಾರ್ಧದಲ್ಲಿ ಇಂಥದ್ನೆಲ್ಲ ತಿಳಿ ಮಾಡ್ತಾರೆ ಅವರು. ಒಂದು ಹೇಳಿಕೆ ಹೈಕಮಾಂಡ್ ಇಂದ ಬಂದ್ರೆ ಎಲ್ಲವೂ ತಿಳಿ ಆಗ್ತದೆ. ಅದು ಅವರು ಅದು ಯಾವ ಸಂದರ್ಭದಲ್ಲಿ ಹೇಳಬೇಕು ಅದನ್ನು ಹೇಳ್ತಾರೆ ಅವರು, ಅದು ಗಮನಿಸ್ತಾರೆ ಅವರು.
ಹೈಕಮಾಂಡ್ ಬಾಗಿಲು ತಟ್ಟುವ ಮೊದಲು DK Shivakumar ಮನವೊಲಿಕೆ ಮಂತ್ರ ಜಪಿಸ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೋ ಕಾದ್ ನೋಡಬೇಕಾಗಿದೆ. Bureau report, Republic Kannada.